ಶಿಗ್ಗಾಂವ್ ತಾಲೂಕಿನ ಜಕ್ಕಿನಕಟ್ಟೆ ಬಳಿ ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳಿಗೆ ಎಸ್ಟಿಪಿ ಪರಿಶಿಷ್ಟ ಜಾತಿ ಪಂಗಡ ಅನುದಾನವನ್ನು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವಧಿಯಲ್ಲಿ ನೀಡಲಾಗಿತ್ತು. ಬೊಮ್ಮಾಯಿ ನಂತರ ಶಾಸಕರಾಗಿ ಆಯ್ಕೆಯಾದ ಯಾಸಿರ್ ಖಾನ್ ಪಠಾಣ್ ಶಿಷ್ಟಾಚಾರವನ್ನು ಉಲ್ಲಂಘಿಸಿ ಭೂಮಿ ಪೂಜೆ ನೆರವೇರಿಸುವ ಮುನ್ನ ಬಿಜೆಪಿ ಕಾರ್ಯಕರ್ತರು ಹಾಗೂ ಅಧ್ಯಕ್ಷ ವಿಶ್ವನಾಥ್ ಹರ್ಬಿ ಪ್ರತಿಭಟಿಸಿ ಪೂಜಾ ಕಾರ್ಯಕ್ರಮವನ್ನು ಸ್ಥಗಿತಗೊಳಿಸಿದರು. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಆಗಿನ ಮುಖ್ಯಮಂತ್ರಿ ಬೊಮ್ಮಾಯಿ ಕಟ್ಟಡ ನಿರ್ಮಾಣಕ್ಕೆ 6.5 ಕೋಟಿ ರೂಪಾಯಿ ಮಂಜೂರಾತಿ ನೀಡಿದರು. ಸ್ಥಳೀಯ ಶಾಸಕ ಯಾಸಿರ್ ಖಾನ್ ಪಠಾಣ್ ಕ್ಷೇತ್ರದ ಅಭಿವೃದ್ಧಿಗೆ ಯಾವುದೇ ಅನುದಾನವನ್ನು ತರದೆ ಬೊಮ್ಮಾಯಿ ಅವಧಿಯಲ್ಲಿ ಮಂಜೂರಾದ ಅನುದಾನಗಳಿಗೆ ಭೂಮಿ ಪೂಜಾ ಮಾಡುತ್ತಾ ಶಿಷ್ಟಾಚಾರ ಉಲ್ಲಂಘನೆ ಮಾಡುವಲ್ಲಿ ಲೋಕೋಪಯೋಗಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಅನ್ನ ಉಪಯೋಗಿಸಿಕೊಂಡು ಶಿಷ್ಟಾಚಾರ ಉಲ್ಲಂಘನೆ ಮಾಡಿಕೊಳ್ಳುತ್ತಿದ್ದು, ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಮತ್ತು ಜನಪ್ರತಿನಿಧಿಗಳಿಗೆ ಆಹ್ವಾನ ನೀಡದೇ ಇದ್ದ ಕಾರಣ ಅಧಿಕಾರಿಗಳ ಶಾಸಕರ ನಡೆಯನ್ನ ಖಂಡಿಸಿ ಬಿಜೆಪಿ ತಾಲೂಕಾ ಅಧ್ಯಕ್ಷ ವಿಶ್ವನಾಥ್ ಹರ್ವಿ ನೇತೃತ್ವದಲ್ಲಿ ತಾಲೂಕಾ ಪಂಚಾಯತ್ ಮುಂದೆ ಪ್ರತಿಭಟನೆ ನಡೆಸಲಾಯಿತು.
ಬಿಡ್ತೀವೋ ಅದು ಸೆಕೆಂಡ್ರಿ. ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರವರು, ಅವ್ರು ಕೊಡಬೇಕು, ಹೊರಟಿವ್ರು ಕೊಡಬೇಕು, ಸಭಾಪತಿಗಳು, ಆಮೇಲೆ ವಿಧಾನ ಪರಿಷತ್ತಿನ ಸದಸ್ಯರಿಗೆ ಕೊಡಬೇಕು.
ವಿಧಾನ ಪರಿಷತ್ ಸದಸ್ಯರು ಅದಾರ್ರಿ.
ಈ ಇಂಟಿಮೇಷನ್ ಇಲ್ದಾನೆ ಈ ಶಾಸಕರ ಮೇಲೆ ಯಾಕೆ ಅಷ್ಟೊಂದು ಪ್ರೀತಿ ನಿಮಗೆ? ಇವತ್ತು ಜೋಶಿಯವ್ರನ್ನ ಬಿಟ್ಟು ಇದು ಮೂರನೇ ಬಾರಿ. ನಾವು ಒಂದನೇ ಬಾರಿ ಮನವಿ ಮಾಡ್ಕೊಂಡು, ಎರಡನೇ ಬಾರಿ ಮನವಿ ಮಾಡ್ಕೊಂಡು
ಹೇಳಣ್ಣ
ಒಂದನೇ ಬಾರಿ ಮೌಖಿಕವಾಗಿ ಹೇಳಿದ್ವಿ, ಎರಡನೇ ಬಾರಿ ಲೆಟರ್ ಕೊಟ್ಟಿದ್ವಿ.
ಮುಂದಡಿ ಬನ್ನಿ.
ಲಿಖಿತವಾಗಿ ಕೊಟ್ವಿ. ಈ ಮೂರನೇ ಬಾರಿ ಈ ಥರ ಆಗತ್ತಲ್ಲ ಅಂದ್ರೆ ಬಿಜೆಪಿಯ ಚುನಾಯಿತ ಪ್ರತಿನಿಧಿಗಳಿಗೆ ಎಲ್ಲಿಯೂ ಸಹ ಗೌರವ ಇಲ್ಲ. ಇವತ್ತು ಬೆಳಗ್ಗೆ ಸಹ ನೀವು ಶಿಗ್ಗಾಂವದಾಗ 4ನೇ ವಾರ್ಡ್ನಾಗ ಒಂದು ಆಶ್ರಯ ಪ್ಲಾಟ್ನಾಗೂ ಸಹ ಅಲ್ಲಿ ನಮ್ಮ ಸದಸ್ಯರಿಗೆ ಅವಮಾನ ಆಗೈತಿ. ಮತ್ತು ಇದು ಹೀಗಾದಂಥ ಸಂದರ್ಭದಾಗ ಅಧಿಕಾರಿಗಳು ನೀವೇ ತಪ್ಪು ಮಾಡೋದ್ರಿಂದ ಇಲ್ಲೆಲ್ಲ ನಮ್ಮ ನಮ್ಮ ಒಳಗೆ ಬೆಂಕಿ ಹತ್ತೈತಿ. ಅದಕ್ಕೋಸ್ಕರ ಸರ್, ಇದು ಮುಂದಿನ ದಿನಮಾನದಾಗ ಶಿಷ್ಟಾಚಾರದ ಪ್ರಕಾರ ಎಲ್ಲ ಚುನಾಯಿತ ಪ್ರತಿನಿಧಿಗಳನ್ನ ಕರಿಬೇಕು,
ಇಲ್ರಿ, ಈಗ ನಾವು ಹೇಳೀವಿ, ಶಿಷ್ಟಾಚಾರ ಉಲ್ಲಂಘನೆ ಮಾಡಿದವರಿಗೆ ಶಿಕ್ಷೆ ಆಗೋವರೆಗೂ ನಾವು ಇಲ್ಲೇ ಇರ್ತೀವಿ ಸರ್.
ಶಿಕ್ಷೆ ಆಗ್ಬೇಕೀಗ.
ನಾವು ಈ ಫಸ್ಟ್ ಏನಲ್ಲ, ನಾವು ಈಗ ಲಿಖಿತವಾಗಿ ನಾವು ಕೊಟ್ಟೋಗಿವಿ, ಅವರಿಗೆ ಶಿಕ್ಷೆ ಆಗೋವರೆಗೆ ನಾವು ಇಲ್ಲಿ ಜಾಗ ಬಿಟ್ಟು ಕದಲಂಗಿಲ್ಲ, ಇಲ್ಲೇ ಇರ್ತೀವಿ ಸರ್.
ಸರ್, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವಾರಾಗಲಿ ಇವರಾಗಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡಿ ಸರ್. ಇದು ಫೋಟೋಗಳ ಪ್ರಕಾರ ಈಗ ಅವರು ಒಬ್ಬರ ಸ್ಥಳೀಯವಾಗಿ ಶಾಸಕರಲ್ಲಿಲ್ಲೇ ನಮ್ಮಲ್ಲಿನ ಕೇಂದ್ರ ಸಚಿವರು ಅದಾರ, ವಿಧಾನ ಪರಿಷತ್ ಸದಸ್ಯರ ಅದಾರ, ಸಭಾಪತಿಗಳದಾರ, ಎಲ್ಲರೂ ಅದಾರ. ಅವ್ರನ್ನೇ ನೋಟ್ ಮಾಡೋದಕ್ಕಿಂತ ಮುಂಚೆ ಸ್ಥಳೀಯ ಶಾಸಕರಿಗೆ ಆದ್ಯತೆ ಕೊಟ್ರಂಗಾರ ವಿರೋಧ ಪಕ್ಷ ನಾಯಕರಿಗೆ ಏನು ಬೆಲೆ ಇಲ್ವಂಗಾರ?
ನಾವು 17 ವರ್ಷ ಅಧಿಕಾರ ಮಾಡೀವಿ ಸರ್, ನಾವೆಲ್ಲರೂ ಕರ್ಕೊಂಡ್ ಮಾಡೀವಿ.
ನಾವು ಎಲ್ಲರನ್ನ ಕರ್ಕೊಂಬತ್ತ
ವಿರೋಧಿಗಳನ್ನ ಬಾಜುಗೆ ಇಟ್ಕೊಂಡು ಬಸವರಾಜ ಬೊಮ್ಮಾಯಿ ಸಾಹೇಬರು ಅಧಿಕಾರ ಅವ್ರ ಕಡೆಯಿಂದ ಗುದ್ಲಿ ಪೂಜೆ ಮಾಡೋದು.
ಅಧಿಕಾರ ಮಾಡಿದಾರೆ ಸರ್. ಮೊದಲು ಅವ್ರ ಕಡೆಯಿಂದ ಗುದ್ಲಿ ಪೂಜೆ ಮಾಡಿಸ್ಯಾರ. ಇಲ್ಲೇ ITI college sir, ITI ಕಾಲೇಜ್ನಾಗ ಗುದ್ಲಿ ಪೂಜೆ ಇದೆ. ಸಂಕನೂರ್ ಸರ್ ಬಂದ್ರ ಅವ್ರ ಕಡೆಯಿಂದ ಗುದ್ಲಿ ಪೂಜೆ ಮಾಡಿಸಿದಾರೆ, ತಾವು ಮಾಡ್ಲಿಲ್ರಿ.
ಅಲ್ಲ, ಈಗ ಎಲ್ಲ ಪ್ರೋಟೋಕಾಲ್ ಎಲ್ಲರಿಗೆ.
ಅಭಿವೃದ್ಧಿ ಅನ್ನೋ ವಿಚಾರದೊಳಗೆ ರಾಜಕಾರಣ ಮಾಡಾರ್ದಂಗ ಅಭಿವೃದ್ಧಿಯ ಕಡೆ ದೃಷ್ಟಿಕೋನ ಇಟ್ಕೊಂಡು ಅಧಿಕಾರಿಗಳು ಅದನ್ನ ನಿರ್ವಹಣೆ ಮಾಡ್ಬೇಕಾಗಿತ್ತು.
ಇವ್ರು ಬಿಜೆಪಿಯವರು, ಇವ್ರು ಅವ್ರು, ಇವ್ರವ್ರು.
ಆದ್ರ.
ಈಗ ಒಂದು ಹಳ್ಳಿ ಪಂಚಾಯತ್.
ಇಲ್ಲಿ ತಾಲೂಕಾ ಅಧಿಕಾರಿಗಳು ಶಿಷ್ಟಾಚಾರ ಉಲ್ಲಂಘನೆ ಮಾಡ್ತಾ ಇದ್ದಾರೆ.
ಯಾವ ವಿಷಯ?
ಮೊನ್ನೆ ಬನ್ನೂರು ಮತ್ತು ಹಳೆ ಬಂಕಾಪುರದ NREG ಕೆಲಸನ ಅನುಷ್ಠಾನಕ್ಕೆ ತರ ಮುಂದೂ ಸಂಬಂಧಪಟ್ಟ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಆಹ್ವಾನ ಮಾಡಿಲ್ಲ. ಅವತ್ತೂ ಶಿಷ್ಟಾಚಾರ ಉಲ್ಲಂಘನೆ ಮಾಡ್ಯಾರ. ಇವತ್ತು ಕೂಡ ಲೋಕೋಪಯೋಗಿ ಇಲಾಖೆಯಿಂದ ಸುಮಾರು 6.5 ಕೋಟಿ ರೂಪಾಯಿದೊಂದು ಭೂಮಿ ಪೂಜೆಗೂ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಆಹ್ವಾನ ಮಾಡಿಲ್ಲ. ಸೌಜನ್ಯಕ್ಕೂ ಅವ್ರು ಕರೆದಿಲ್ಲ. ಶಾಸಕರ ಕೈಗೊಂಬೆಯಾಗಿ ಸ್ಥಳೀಯ ಅಧಿಕಾರಿಗಳು ಕೆಲಸ ಮಾಡ್ತಾರೆ. ಅದಕ್ಕೆ ನಾವು ಪ್ರತಿಭಟನೆ ಭಾರತೀಯ ಜನತಾ ಪಕ್ಷದಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಸುಮಾರು 16ರಿಂದ 17 ವರ್ಷ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ನೂರಾರು ಕೋಟಿ ಅನುದಾನವನ್ನು ಈ ಕ್ಷೇತ್ರಕ್ಕೆ ತಂದು ಅನೇಕ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದನ್ನು ಎಲ್ಲರೂ ಜನಸಾಮಾನ್ಯರಿಂದ, ಎಲ್ಲ ಪ್ರತಿನಿಧಿಗಳಿಂದ ಹಿಡಿದು ವಿರೋಧ ಪಕ್ಷದವರು ಕೂಡ ನೋಡಿದ್ದಾರೆ. ಅಲ್ಲೇ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಪ್ರೋಟೋಕಾಲ್ ಮೇಂಟೈನ್ ಅಷ್ಟೇ ಅಲ್ಲ, ವಿರೋಧ ಪಕ್ಷದವರನ್ನು ಕರೆದು ಪ್ರೀತಿಯಿಂದ ಸ್ವಾಗತಿಸಿ ಅವ್ರಿಗೆ ಗೌರವವನ್ನು ಕೊಡುವುದರ ಜೊತೆಗೆ ಅಭಿವೃದ್ಧಿ ಕಾರ್ಯಗಳಿಗೆ ಸಾಥನ್ನು ಕೊಡ್ತಾ ಇದ್ರು. ಆ ರೀತಿಯಾಗಿ ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಈ ನಮ್ಮ ಕ್ಷೇತ್ರದಲ್ಲಿ ವಿರೋಧ ಪಕ್ಷದವರನ್ನ ಗಣನೆಗೆ ತೆಗೆದುಕೊಳ್ಳದೆ, ಅದನ್ನು ತೆಗೆದುಕೊಳ್ಳೋದು ಬೇಕಾಗಿಲ್ಲ ಅವರು, ಆದ್ರೆ ಪ್ರೀತಿ ಗೌರವವನ್ನು ಕೊಡ್ತಾ ಇಲ್ಲ ಒಂದೇದ್ದು. ಜೊತೆಗೆ ಅವ್ರು ಏನ್ ತಿಳಿತೈತಿ ಅದನ್ನ ಮಾಡುವಂತ ಒಂದು ಲೆಕ್ಕಾಚಾರದಾಗ ಅವ್ರು ಹೊರಟು ಬಿಟ್ಟಾರ. ಅಂದ್ರೆ ಅಧಿಕಾರಿಗಳು ಪ್ರೋಟೋಕಾಲ್ ಮೇಂಟೈನ್ ಮಾಡಬೇಕು ಅನ್ನುವಂಥದ್ದು ಅವ್ರಿಗೆ ಐತು ಅಥವಾ ಇಲ್ಲೋ, ಇದನ್ನ ಕೇಳ್ತಕ್ಕಂಥ ನನ್ನ ಪ್ರಶ್ನೆನ. ನಾ ಅಧಿಕಾರಿಗಳ ತಪ್ಪಿಲ್ಲ, ಅಧಿಕಾರಿಗಳ ನೇರವಾಗಿ ಹೊಣೆ ಹಾಕಬೇಕು, ಹೊಣೆ ಮಾಡ್ಲೇಬೇಕಿಲ್ಲ. ಯಾಕಂದ್ರೆ ಇವತ್ತು ಪ್ರೋಟೋಕಾಲ್ನೊಳಗ ಪ್ರಹ್ಲಾದ್ ಜೋಶಿ ಅವರು ಮಾನ್ಯ ಕೇಂದ್ರ ಸಚಿವರು, ಈ ಕ್ಷೇತ್ರದ ಸಂಸದರು, ಇವತ್ತ 6 ಕೋಟಿಗಿಂತ ಹೆಚ್ಚು ಅನುದಾನದಿಂದ ಇವತ್ತ ಹಾಸ್ಟೆಲ್ ಭೂಮಿ ಪೂಜೆ ನಡೀತಾ ಇದೆ. ಅದಕ್ಕೆ ಅವರು ಪ್ರೋಟೋಕಾಲ್ನಾಗ ಬಂದ್ರೆ ಅವ್ರ ಫೋಟೋನೂ ಇಲ್ಲ, ಜೊತೆಗೆ ಅವರ ಆಹ್ವಾನ ಇಲ್ಲ, ಅವ್ರಿಗೆ ಇಂಟಿಮೇಷನ್ ಇಲ್ಲ. ಜೊತೆಗೆ ನಮ್ಮ ವಿಧಾನ ಪರಿಷತ್ ಸಭಾಪತಿಗಳಾಗಿರ್ತಕ್ಕಂಥ ಬಸವರಾಜ್ ಹೊರಟ್ಟವರು ಕೂಡ ಬರ್ತಾರೆ. ಜೊತೆಗೆ ನಮ್ಮ ಸಂಕನೂರವರು MLC ಅವರು ಕೂಡ ಬರ್ತಾ ಇದ್ದಾರೆ. ಅವ್ರಿಗೆ ಯಾವುದು ಇಂಟಿಮೇಷನ್ ಕೊಟ್ಟಿಲ್ಲ. ಪ್ರೋಟೋಕಾಲ್ ಅವ್ರಿಗೆ ಕೂಡ ಇಂಟಿಮೇಷನ್ ಕೊಡದೆ ಇವ್ರು ಗುದ್ಲಿ ಪೂಜೆ ಮಾಡಲಿಕ್ಕೆ ಹೊರಟಿದ್ರು. ಇವತ್ತ ಅದು ತತ್ಕ್ಷಣ ಗೊತ್ತಾದ ತಕ್ಷಣ ಎಲ್ಲ ನಮ್ಮ ಕಾರ್ಯಕರ್ತರು ಸೇರಿ ಅಧಿಕಾರಿಗಳನ್ನು ಕೇಳುವಷ್ಟರಲ್ಲಿ ಅವರು ಸಿಗಲೇ ಇಲ್ಲ. ಅದಕ್ಕಾಗಿ ನಾವಿಲ್ಲಿ ಸ್ಟ್ರೈಕ್ ಮಾಡಿದ್ವಿ. ಸ್ಟ್ರೈಕ್ ಮಾಡಿದ ನಂತರ ಅವರು ಎಚ್ಚೆತ್ಕೊಂಡು ಇವತ್ತಿನ ಡೇಟನ್ನ ಮುಂದುವರಿಸೇವೆ ಅಂತೇಳಿ ಬಂದು ಬಾಯಲ್ಲಿ ಹೇಳಕತ್ರು. ಬಾಯಲ್ಲಿ ಹೇಳಿದ್ರೆ ಕೇಳೋದಿಲ್ಲ, ಇದು ಭಾಳ ದಿವಸ ಆತು ಹಿಂಗಾಗಕತ್ತು, ನಾವು ಲಿಖಿತ ರೂಪದಾಗ ನೀವು ಕೊಡ್ಬೇಕಂದಿಂದ ಇವತ್ತ ಅವರು AW ಅವರು ಲಿಖಿತ ರೂಪದಲ್ಲಿ ನಮಗೆ ಬರೆದು ಕೊಟ್ಟಾರ. ಆದ್ರೆ ಮುಂದಿನ ದಿನಮಾನಗಳಲ್ಲಿ ಮತ್ತೆ ಹಿಂಗೆ ಆಗ್ತಾವು. ಹಿಂದರು ಈಗ ಇದೇ ರೀತಿಯಾಗಿ ಮಾತನಾಡಿ ಇದನ್ನೇ ಮಾಡಿದ್ದಾರೆ, ಇದೇ ಮುಂದುವರಿತೈತಿ. ಈಗ ಸೂಕ್ತವಾಗಿರ್ತಕ್ಕಂಥ ತಪ್ಪಿತಸ್ಥರಿಗೆ ಸೂಕ್ತವಾಗಿರ್ತಕ್ಕಂಥ ನಿರ್ದೇಶನ ಕೊಡಬೇಕು, ನೋಟಿಸ್ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡಿದಾಗ ನಾವು ಅವರು ಮಾನ್ಯ ತಹಶೀಲ್ದಾರು ಮತ್ತು ಇವರು ಬಂದು ಇವತ್ತ ಈ ಸ್ಟ್ರೈಕನ್ನು ಇಲ್ಲಿಗೆ ಕೊನೆಗೊಳಿಸ್ರಿ, ಇನ್ನು ಮುಂದೆ ಹಂಗ ಆಗದಂಗ ತಪ್ಪಾಗದಂಗ ನಾವು ನೋಡ್ಕೋತೀವಿ. ಈಗಾಗಲೇ ಅವ್ರಿಗೆ ತಪ್ಪು ಯಾರು ಮಾಡ್ಯಾರ ನಮ್ಗೆ ಗೊತ್ತಾಗಿದೆ, ನಮ್ಮ ಗಮನಕ್ಕೂ ಕೂಡ ಇದು ಬಂದಿಲ್ಲ, ಇವ್ರ ಗಮನಕ್ಕೂ ಕೂಡ ಬಂದಿಲ್ಲ. ಇವತ್ತು ಲೋಕೋಪಿ ಇಲಾಖೆಯವರು ತಪ್ಪು ಮಾಡ್ಯಾರ ಅಂತ ಅವರ ಬಾಯಲ್ಲಿ ಒಪ್ಕೊಂಡು ಬಿಟ್ಟಿದ್ದಾರೆ ಈಗಾಗಲೇ. ಅದಕ್ಕಾಗಿ ಅವ್ರ ಆಕ್ಷನ್ ನಾವು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಈಗಾಗಲೇ ನೋಟಿಸನ್ನು ಅವರು ನಾವು ಜಾರಿ ಮಾಡೇ ಹೋಗ್ತೀವಿ, ಅಲ್ಲಿ ಮಠ ನಾವು ಹೋಗೋದಿಲ್ಲ ಅನ್ನುವಂಥ ಮಾತು ಹೇಳ್ಯಾರ. ಈಗಾಗಲೇ ನೋಟಿಸ್ ಜಾರಿ ಮಾಡಕ್ಕೆ ಈಗಾಗಲೇ ಪ್ರಿಂಟ್ ಮಾಡಕ್ಕೆ.
ಇನ್ನು ಈ ಪ್ರತಿಭಟನೆಯಲ್ಲಿ ಮಾಜಿ ಬಿಜೆಪಿ ಅಧ್ಯಕ್ಷ ಶಿವಾನಂದ್ ಮ್ಯಾಗೇರಿ, ಮುಖಂಡರಾದ ನರಹರಿ ಕಟ್ಟಿ, ರೇಣುಕಾ ಗೌಡರ್ ಪಾಟೀಲ್, ಸಂತೋಷ್ ದೊಡ್ಮನಿ, ಅನಿಲ್ ಸಾತಣ್ಣವರ್, ಪ್ರವೀಣ್ ಹಾವಣಗಿ, ಪುಟ್ಟಪ್ಪ ಕಮ್ಮಾರ್, ಪ್ರತೀಕ್ ಕೋಳೇಕರ್ ಮುಂತಾದವರು ಹಾಜರಿದ್ದರು.